ಒಂದೇ ಒಂದ್ಸರಿ ನಿನ್ ಮಾತನ್ನ ಕೇಳಿದ್ದೀನಂತ ಮತ್ತೆ ಮತ್ತೆ ನನ್ನ ಜೊತೆ ಆಟ ಆಡ್ಬೇಕು ಅಂತ ನೋಡ್ಬೇಡ. ನನ್ನ ವಿಷಯ ನಿನಗೆ ಗೊತ್ತಿಲ್ಲ. ನಾನೇನಾದ್ರೂ ಮನ್ಸ್ ಮಾಡಿದ್ರೆ ನೀನು ಹುಟ್ಲಿಲ್ಲ ಅಂತಾನೆ ಅನ್ನಿಸ್ಬೋದು. ನನ್ನ ಗಂಡನ್ ಡಿಸೈನ್ಸ್ನ ಲೀಕ್ ಮಾಡಿದ್ದು ನಾನೇ ಅನ್ನೋ ವಿಷಯನ ಹೊರಗಡೆ ಹಾಕ್ತೀನಿ ಅಂತ ಮತ್ತೆ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ದೆ ಅನ್ಕೋ, ಈ ಭೂಮಿ ಮೇಲೆ ಇಲ್ದೇ ಇರೋ ಹಾಗೆ ಮಾಡ್ತೀನಿ. ಹೋಗೋ ಇಲ್ಲಿಂದ, ವೇಸ್ಟ್ ಫೆಲೋ.